ಈಗ ನೋಡಿದ್ರಲ್ಲ ನೀವು, ಇದನ್ನೆಲ್ಲ ಸರಿ ಮಾಡಿ ಕ್ಲೀನ್ ಮಾಡಿ ಅವರೇ ಕೊಡ್ತಾರೆ ನೋಡಿ. ಚಂದ ಮಾಡಿ ಬೇಗ ಬೇಗ ಕ್ಲೀನ್ ಮಾಡಿ ಕೊಡ್ತಾರೆ. ಇದು ಕರಿಮೀನು ನೋಡಿ, ಇದು ಕೇರಳದಲ್ಲೆಲ್ಲ ಜಾಸ್ತಿ ಹೆಚ್ಚಾಗಿ ಯೂಸ್ ಮಾಡುವ ಮೀನಂತ ಇದೆ. ಈಗ ಜಾಸ್ತಿ ರೇಟ್ ಕೂಡ ಇರ್ತದೆ ಇಲ್ಲಿ. ಈಗ ಒಂದು ಮಸಾಲೆ ರೆಡಿ ಮಾಡುವ. ಒಂದು 3 ಚಮಚದಷ್ಟು ಮೆಣಸಿನ ಹುಡಿ ತಗೊಳ್ತೇನೆ ನೋಡಿ. ಈ ಚಮಚದಲ್ಲಿ 3 ಚಮಚ ಬೇಕು, ದೊಡ್ಡ ಮೀನೆಲ್ಲ ಹಾಗೆ. ಕಾಲು ಚಮಚ ಅರಶಿನ ಹುಡಿ, 2 ಚಮಚ ಕಾರ್ನ್ಫ್ಲವರ್ ಕೂಡ ಹಾಕುವ. ಇಲ್ಲದೆ ಮಸಾಲ ಬಿಟ್ಟು ಹೋಗ್ತದೆ, ಅದಕ್ಕೆ ಬಗ್ಗೆ ಹಾಕೋದು, ಇಲ್ಲದೆ ಹಾಕುವಂತ ಇಲ್ಲ. ನಾನ್ಸ್ಟಿಕಲ್ಲಿ ನೀವು ಮಾಡುದಿದ್ರೆ ಹಾಕುವಂತ ಇಲ್ಲ. ರುಚಿಗೆ ಬೇಕಾದಷ್ಟು ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅರ್ಧ ಚಮಚದಷ್ಟು, ಇದು ನಾನೇ ಮನೇಲಿ ಈಗ ಜಜ್ಜಿ ಮಾಡಿದ್ದು. ಅರ್ಧ ನಿಂಬೆ ರಸ, ಜಾಸ್ತಿ ಬೇಡ, ಅರ್ಧ ಸಾಕಾಗ್ತದೆ. ಇದರ ಬದಲು ಹುಣಸೆ ಹುಳಿ ರಸ ಕೂಡ ಸ್ವಲ್ಪ ಹಾಕ್ಬೋದು. ಒಮ್ಮೆ ಸರಿಯಾಗಿ ಮಿಕ್ಸ್ ಮಾಡುವ. ಇನ್ನು ಸ್ವಲ್ಪ ನೀರಾಕಿ ಮಿಕ್ಸ್ ಮಾಡುವ, ಜಾಸ್ತಿ ನೀರು ಮಾಡೋದು ಬೇಡ, ಸ್ವಲ್ಪ ಸ್ವಲ್ಪ ನೀರಾಕಿ ಮಿಕ್ಸ್ ಮಾಡಿದ್ರೆ ಆಯ್ತು. ನೋಡಿ ಮಸಾಲೆ ಈ ರೀತಿ ಗಟ್ಟಿ ಇರಬೇಕು ನೋಡಿ, ಜಾಸ್ತಿ ನೀರು ಮಾಡೋದು ಬೇಡ. ಮತ್ತೆ ಉಪ್ಪು ಇಲ್ಲಿ ಅದು ಕಡಿಮೆ ಆದರೆ ಈಗಲೇ ಹಾಕ್ಕೊಳ್ಬೇಕು ಮಸಾಲಕ್ಕೆ. ಈಗ ಮೀನಿಗೆ ಹಾಕುವ. ನೋಡಿ, ಮೀನಿಗೆ ಮಸಾಲೆ ಎಲ್ಲ ಹಾಕಿ ಆಯ್ತು ನೋಡಿ. ಕಬ್ಬಿಣದ ದೋಸೆ ಕಾವಲಿ ತಗೊಂಡಿದ್ದೇನೆ ನಾನು. ನಿಮಗೆ ಬೇರೆ ಯಾವ ಕಾವಲಿಯಲ್ಲಿ ಕೂಡ ಇದು ಮೀನು ಫ್ರೈ ಮಾಡಲಿಕ್ಕೆ ಆಗ್ತದೆ. 4 ಚಮಚ ಎಣ್ಣೆ ಹಾಕ್ತೇನೆ. 4 ಚಮಚ ಹಾಕುವ, ಇಲ್ಲ ದೊಡ್ಡ ಮೀನಲ್ಲ ಹಾಗೆ. ನೋಡಿ, ಕಾವಲಿ ಬಿಸಿ ಆದಮೇಲೆ ಎಣ್ಣೆ ಕೂಡ ಬಿಸಿ ಆಗಬೇಕು. ಈ ಮೀನು ಇಟ್ಟರೆ ಆಯಿತು ನೋಡಿ. ಒಂದು ಮೀನು ಸರಿ ಆಯಿತು ಒಂದು ಕಾವಲಿಗೆ. ನೋಡಿ ಈ ಮೀನು ಉಂಟಲ್ಲ, ಎರಡು ಸೈಡ್ ಕಡಿಮೆ ಉರಿಯಲ್ಲಿ ಫ್ರೈ ಆಗಬೇಕು. ಈಗ ನೋಡಿ ಒಂದು ಸೈಡ್ ಫ್ರೈ ಆದಮೇಲೆ ಸ್ವಲ್ಪ ಇನ್ನೊಂದು ಸೈಡ್ ಮಗುಚಿ ಹಾಕುವ. ನೋಡಿ ತಲ ಹಿಡಿಲಿಲ್ಲ ಇದು, ಅದಕ್ಕೆ ನಾವು ಈ ಕಾವಲಿ ತಗೊಂಡದ್ದು. ಬೇರೆ ಕಾವಲಿ ಆದರೆ ತಲ ಹಿಡಿತದೆ ಅದಕ್ಕೆ. ಈ ಮೀನನ್ನು ನಿಮಗೆ ಇದು ಡೀಪ್ ಫ್ರೈ ಕೂಡ ಮಾಡ್ಬೋದು. ಡೀಪ್ ಫ್ರೈ ಮಾಡಿದರೆ ಜಾಸ್ತಿ ಎಣ್ಣೆ ಬೇಕು, ಅದಕ್ಕೆ ಬೇಕಾಗಿ ಡೀಪ್ ಫ್ರೈ ಮಾಡೋದಿಲ್ಲ. ಇದು ತವಾ ಫ್ರೈ ಒಳ್ಳೆಯದು. ಎರಡು ಸೈಡ್ ಕೂಡ ಚಂದ ಮಾಡಿ ಫ್ರೈ ಮಾಡಿದ್ದೇನೆ. ಚಂದ ಮಾಡಿ ಫ್ರೈ ಆಗಿದೆ ನೋಡಿ, ಕ್ರಿಸ್ಪಿಯಾಗಿ ಸಹ ಉಂಟು. ಈ ಮೀನು ತುಂಬ ಬಿಸಿ ಉಂಟು, ನಿಮ್ಮೆಲ್ಲ ತೆಗಿಬೇಕು. ಇದನ್ನು ಕೇರಳದಲ್ಲಿ ಹೆಚ್ಚಾಗಿ ಪದಾರ್ಥ ಮಾಡ್ತಾರೆ ಈ ಮೀನನ್ನು. ಕೇರಳದಲ್ಲಿ ಆದರೆ ರೇಟ್ ಸ್ವಲ್ಪ ಕಡಿಮೆ, ನಮ್ಮ ಆಚೆ ರೇಟ್ ಸ್ವಲ್ಪ ಜಾಸ್ತಿ ಉಂಟು ಇದಕ್ಕೆ. ನನಗೆ ಮೆಲ್ಲ ತೆಗಿಬೇಕು. ಮೇಲಿನ ಭಾಗ ಸ್ವಲ್ಪ ಕ್ರಿಸ್ಪಿ ಆಗಿದೆ ನೋಡಿ. ಮಾಂಸವೇ ಅಂದರೆ ಮುಳ್ಳು ಸ್ವಲ್ಪ ಕಡಿಮೆ, ಚಿಕ್ಕ ಚಿಕ್ಕ ಮುಳ್ಳು ಕಡಿಮೆ, ದೊಡ್ಡ ದೊಡ್ಡ ಮುಳ್ಳು ಮಾತ್ರ ನೋಡಿ. ಈ ರೀತಿ ಇದು ನೋಡ್ಲಿಕ್ಕೆ ಕಾಣ್ತಾ ನಿಮಗೆ ಚೂಪು ಚೂಪು ಉಂಟು ಈ ರೀತಿಯ ಮುಳ್ಳು. ಮಕ್ಕಳಿಗೆ ಕೂಡ ಈ ಮೀನನ್ನು ಕೊಡ್ಬೋದು, ಯಾಕೆಂದರೆ ಚಿಕ್ಕ ಚಿಕ್ಕ ಮುಳ್ಳು ಸ್ವಲ್ಪ ಕಡಿಮೆ ಹಾಗೆ. ಇಲ್ಲೆಲ್ಲ ಮುಳ್ಳೇ ಇಲ್ಲ ನೋಡಿ, ಇಲ್ಲಿ ಮುಳ್ಳೇ ಕಡಿಮೆ ಉಂಟು, ಚಿಕ್ಕ ಚಿಕ್ಕ ಮುಳ್ಳು ಇಲ್ಲ. ಈ ರೀತಿಯ ಮೀನು ನೀವು ಸಹ ತಂದರೆ ಒಮ್ಮೆ ಇದೇ ರೀತಿ ಟ್ರೈ ಮಾಡಿ ನೋಡಿ.